ಹಲವಾರು ರೈತರಿಗೆ ಮೊದಲನೇದಾಗಿ ಇವತ್ತು ರೈತರಿಗೆ ಮೊದಲು ಎಲ್ಲಿಯಾದರೂ ಮೋಸ ಆಗ್ತಿದ್ರೆ ಅದು ಫಸ್ಟ್ ನಮ್ಮ ದೇಶದೊಳಗೆ ರೈತರಿಗೆ ಮೊದಲು ಮುಖ್ಯವಾಗಿ ರೈತರಿಗೆ ಮೋಸ ಆಗ್ತದೆ. ಇವತ್ತು ಆಗ್ತಕ್ಕಂಥ ಅನ್ಯಾಯಗಳು ಕೂಲಿ ಕಾರ್ಮಿಕರಿಗೆ ಆಗ್ತದೆ, ಇನ್ನಿತರ ಸಾರ್ವಜನಿಕರಿಗೆ ಅನ್ಯಾಯ ಆಗ್ಲಕತ್ತದ. ಇವತ್ತು ಸರ್ಕಾರ ತಂದಿರತಕ್ಕಂಥ ಜಾರಿಗೆ ನಮಗೆ ತೃಪ್ತಿ ಇಲ್ಲ. ಇವತ್ತು ನಾವೆಲ್ಲರೂ ಕೂಡ ಸರ್ಕಾರಕ್ಕೆ ಒಂದು ಧಿಕ್ಕಾರವನ್ನು ಹೇಳ್ತೀವಿ. ಇವತ್ತು ರೈತರ ವತಿಯಿಂದ ಈಗಾಗಲೇ ಈ ಒಂದು ರೈತ ವಿರೋಧವಾಗಿ ನಾವು ಮಾಡಿರ್ತಕ್ಕಂಥ ಎಲ್ಲ ಸಮಿತಿಯ ಇವತ್ತು ಒಕ್ಕೂಟಕ್ಕೆ ನಾವೆಲ್ಲರೂ ಕೂಡ ನಾವು ಎಲ್ಲ ಸಂಘಟನೆಗೆ ನಾವು ಜೈಕಾರವನ್ನು ತಿಳಿಸ್ತೀವಿ. ಇವತ್ತು ಬಂದಿರತಕ್ಕಂಥ ಎಲ್ಲ ನನ್ನ ಅನ್ನದಾತರಿಗೆ ಇವತ್ತಿನ ದಿವಸ ಧನ್ಯವಾದಗಳನ್ನು ತಿಳಿಸ್ತೀನಿ. ಈಗಾಗಲೇ ಸಾಕಷ್ಟು ಮುಂದಿನ ದಿನದಲ್ಲಿ ಏನಾದರೂ ಇವತ್ತು ಈ ಒಂದು ನೀತಿಯನ್ನು ಜಾರಿಗೆ ಹಿಂಪಡಿಲ್ಲಪ್ಪ ಅಂತಂದ್ರೆ ಮುಂದಿನ ದಿನದಾಗ ನಾವು ಇಡೀ ಭಾರತ ಬಂದ್ ಮಾಡಿ ಇವತ್ತಿನ ದಿವಸ ಆಕ್ರೋಶವನ್ನು ವ್ಯಕ್ತಪಡಿಸಿವಿ. ಮುಂದಿನ ದಿನದಾಗ ನಾವು ಪ್ರಾಣನ ತ್ಯಾಗ ಮಾಡಿ ಇವತ್ತಿನ ದಿವಸ ಸರ್ಕಾರಕ್ಕೆ ಏನಾದ್ರ ಇವತ್ತು ಏನೇ ಬಂದರೂ ಕೂಡ ಇವತ್ತು ಜೀವನ ಬಿಡ್ತು ಹೊರತಾಗಿ ನಮ್ಮ ಭೂಮಿನ ಬಿಡಂಗಿಲ್ಲ ಅಂತ ಇಂಥ ಒಂದು ಸಂದರ್ಭದ ನಾವು ತಿಳಿಸ್ತೀವಿ. ಈ ಇವತ್ತಿನ ದಿವಸ ಬಂದಿರತಕ್ಕಂಥ ಎಲ್ಲರಿಗೂ ನಾನು ಧನ್ಯವಾದ ತಿಳಿಸಿ ನನ್ನ ಎರಡು ಮಾತಿಗೆ ಉದಾಹರಣೆ ತಿಳಿಸ್ತೀನಿ. ಜೈ ಜವಾನ್, ಜೈ ಕಿಸಾನ್.